ಹಲೋ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ನಮಸ್ಕಾರ. ಎಸ್, ಇವತ್ತು ಯುವಾನ್ಗೆ ನೀರಲ್ಲಿ ಆಡ್ಬೇಕಂತೆ. ಸೊ ಹಾಗೆ ಇಲ್ಲಿ ಬಂದಿದ್ದೇವೆ. ಕಿರ್ಚೋದು ಆಕ್ಚುಲಿ ಕಲಲಂ ಹುಡುಕ್ಲಿಕ್ಕೆ ಬಂದದ್ದು. ಏಯ್, ನೋ ಸೌಂಡ್. ಆಕ್ಚುಲಿ ಕಲಲಂ ಹುಡುಕುವ ಅಂತ ತೊಟ್ಟೆಲ್ಲ ಹಿಡ್ಕೊಂಡ್ ಬಂದೆ, ಒಂದು ಕಲಲಂ ಸಿಕ್ಕಿಲ್ಲ. ಹಾ, ಅಲ್ಲೇ, ಅದಕ್ಕೆ ಮುಂದೆ ಹೋಗ್ಲಿಕ್ಕಿಲ್ಲ. ನೋಡಿ ಅವತಾರ. ಶ್ರೀ, ನಿಂಗೂ ಹೋಗ್ಬೇಕಾ? ನಿಂಗೂ ಹೋಗ್ಬೇಕಾ ನೀರಲ್ಲಿ? ಬೇಡ, ಅವಳು ಸಣ್ಣವಳಲ್ಲ, ಬೇಡ. ಈ ಸಲ ಕಲಲಂ ಸಿಕ್ಲಿಲ್ಲ, ವರ್ಷಲ್ಲೂ ಕಲಲಂ ಸಿಗ್ತದೆ. ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ಎಲ್ಲ ನಾನು ಹಾಕಿದ್ದೆ ಕಲಲಮ್ಮು ಹೆಕ್ಕೋದೆಲ್ಲ. ಈ ಸಲ ಇನ್ನೂ ಸಿಕ್ಕಿಲ್ಲ. ತುಂಬಾ ಜನ ಹೆಕ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ. ನಾ ಬಂದಿದ್ ಲೇಟು ಏನೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ಕಲಲಂ ಸಿಗ್ತಾ ಇಲ್ಲ. ಮುಂದೆ ಏ ಇಲ್ಲ ಇಲ್ಲ ಇಲ್ಲ, ಮುಂದೆ ಹೋಗ್ಲಿಕ್ಕಿಲ್ಲ, ಆಚೆ ಹೋಗ್ಲಿಕ್ಕಿಲ್ಲ, ಫಾಸ್ಟ್ ಉಂಟು ನೀರು. ಹಾ, ಇಲ್ಲ ಇಲ್ಲೇ. ಹಾ, ಜಾರ್ತದೆ. ಇಲ್ಲಿ ಬಾ.
ಮಕ್ಕಳು ನೇಚರ್ ಜೊತೆ ಕನೆಕ್ಟ್ ಆಗಬೇಕು. ಈಗ ನೀರಲ್ಲಿ ಆಡಿದರೆ ಇಮ್ಯುನಿಟಿ ಕೂಡ ಜಾಸ್ತಿ ಆಗ್ತದೆ. ಯಾವಾಗಲೂ ಈ ಥರ ಆಡ್ತಾನೆ ಇದ್ದರೆ ಅಥವಾ ಮಣ್ಣಲ್ಲಿ ಆಡ್ತಾ ಇದ್ದರೆ ಅವರ ಇಮ್ಯುನಿಟಿ ಕೂಡ ಜಾಸ್ತಿ ಆಗ್ತದೆ, ಬಾಡಿ ಕೂಡ ಅಡ್ಜಸ್ಟ್ ಆಗ್ತದೆ, ದೇಹಕ್ಕೆ ಒಂಥರ ಇದು ಅಭ್ಯಾಸ ಆಗಿಬಿಡ್ತದೆ. ಸೊ ಕಾಯಿಲೆಗಳು ಕಡಿಮೆ ಆಗ್ತದೆ.
ಬನ್ನಿ ಈಚೆ, ಇಲ್ಲಿ ಮಾತ್ರ ಆಡ್ಬೇಕು, ಇಷ್ಟೇ ಜಾಗ. ಈಚೆ ಬಾ ಅನುಷ್.
ಫ್ರೆಂಡ್ಸ್, ವಿಡಿಯೋ ಫುಲ್ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ನನ್ನ ಮಗನ ಆಟಗಳು ವಿಭಿನ್ನವಾಗಿರುತ್ತೆ ನೋಡಿ. ಎಲ್ಲರ ಥರ ಆಡೋದಿಲ್ಲ ಅವನು, ಬೇರೆಯೇ ಒಂದು ಆಟ ಆಡುವ ಸ್ಟೈಲ್ಗಳು. ಅವನಿಗೆ ಆಟ ಸಾಮಾನೆಲ್ಲ ಬೇಡ. ಈಗ ಎಲ್ಲಿ ಹೋದ್ರೂ ಆಟ ಸಾಮಾನಂತೂ ಕೇಳೋದೇ ಇಲ್ಲ, ಅವನಿಗೆ ಇಂಥದ್ದೇ ಆಟಗಳು.
ಏ ಏ, ಹಾಗೆ ಮಾಡ್ಲಿಕ್ಕಿಲ್ಲ, ಹಾಗೆ ಮಾಡ್ಲಿಕ್ಕಿಲ್ಲ. ಏ ಯಾಕೆ? ಏ yuvaan, ಜ್ವರ ಬರ್ತದೆ ಹಾಗೆ ಮಾಡಿದ್ರೆ. ಹೇಳು ಹೇಳು, ಜ್ವರ ಬರ್ತದೆ ಇಲ್ಲಿ ಚಂಡಿ ಆದ್ರೆ.
ನಮಃ ಶಿವಾಯ ಗುರುದೇವ, ನಮಃ ಶಿವಾಯ ಗುರುದೇವ, ನಮಃ ಶಿವಾಯ ಗುರುದೇವ, ನಮಃ ಶಿವಾಯ ಗುರುದೇವ, ನಮಃ ಶಿವಾಯ.
ಈಚೆ ಬಾ.
ಓಂ ಸದ್ಗುರು ಮಹೇಶ್ವರಾಯ
ಏನನುಶ್ರೀ?
ನಮ್ಗೆ ನೀನು ಇಲ್ಲಿ ಬಂದು ಹೋಗ್ತುಂಟು ನೀನಮ್ಮ ಎಲ್ಕೊಂಡು ಹೋಗ್ತುಂಟು ನೀರು.
ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗ ಒನ್ ಟೈಮ್ ಏನೋ ಈ ಥರ ಹೋಗಿ ಮೀನು ಹಿಡಿದಿದ್ದು ಒಂದು ಬ್ಯೂಟಿಫುಲ್ ಮೆಮೊರೀಸ್ ಆಗಿತ್ತು. ಆವಾಗ ನಾನು ಒಂದೇ ಸಲ ಹೋಗಿದ್ದು, ಬಟ್ ಇವನಿಗೆ ತುಂಬ ಸಲ ಕರ್ಕೊಂಡು ಹೋದೆ. ಇವನು ಕೂಡ ಅದನ್ನು ತುಂಬ ಫೀಲ್ ಮಾಡಬೇಕು, ದೊಡ್ಡ ಆದಮೇಲೆ ಇದನ್ನೆಲ್ಲ ಅವನು ರೀಕಾಲ್ ಮಾಡಬೇಕು. ಅದಕ್ಕೋಸ್ಕರ ನಾನು ಇದೆಲ್ಲ ಅವನಿಗೆ ಆಡಲಿಕ್ಕೆಲ್ಲ ಬಿಡೋದು. ಫ್ರೆಂಡ್ಸ್, ಯಾರು ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಹಾಗೆ ನಿಮ್ಮ ಮನೆಯ ಮಕ್ಕಳ ರಜಾ ದಿನಗಳು ಹೇಗಿತ್ತು ಕಮೆಂಟ್ ಮಾಡಿ ಆಯಿತಾ. ಪ್ಲೀಸ್ ಹೇಳಿಬಿಡಿ ಮೊಬೈಲ್ ನೋಡ್ತಾ ಇದ್ದ, TV ನೋಡ್ತಾ ಇದ್ದ ಅಂತ. ಅದರ ಬಿಟ್ಟು ಏನು ಮಾಡಿದ್ದಾರೆ ಹೇಳಿ.
ತಲೆಗೆ ಹಾಕ್ಲಿಕ್ಕಿಲ್ಲ.
ಸೊ ಆದಮೇಲೆ ಬೇರೆ ಯಾರೋ ಬಂದರು, ನಮಗೆ ಭಯ ಆಯಿತು, ನಾವು ಹೊರಡಿದ್ವಿ.
ಅದು ಮುಳ್ಳಿನ ಗಿಡ ಫಸ್ಟ್ ಅದು.
ಕಚ್ತದ
ಕಂತದೆ. ಹೋಗು ಹೋಗು.
ಕಂತಿದ್ರೆ ತೆಗಿಬೋದಲ್ವಾ?
ಆಯ್ತು, ಈಗ ಸ್ನಾನ ಮಾಡು ಹೋಗು.
ಹೌದು, ಊಟ ಸ್ನಾನ ಮಾಡುದು ಅಲ್ಲಿ ಮೀನು ಇಡ್ಬೇಕು, ನಂಗೆ ಗೊತ್ತಿಲ್ಲ.
ಮೀನ್ ಹಿಡ್ದು ಸಾಕಾಗಿಲ್ವಾ ಬೆಳಿಗ್ಗೆಯಿಂದ?
ಇಲ್ಲ ಇಲ್ಲ,
ಹಾ, ನಿನ್ ಚಡ್ಡಿ ಸರಿ ಮಾಡ್ಕೊ. ಹೌದು, ಒಂದಾದ್ರು ಆವಾಗ್ಲಿಂದ ಅಷ್ಟು ಮೀನ್ ಸಿಕ್ಕಿದೆ.
ಹೌದು, ಊಟ ಅವಾಗೆಲ್ಲ ಇಲ್ಲಿನ ಕಲರ್ ಕಲರ್ ಉಂಟು, ಗೋಲ್ಡ್ ಇತ್ತು.
ಹೌದಾ? ಹೌದಾ? ಶೇ, ಚಿನ್ನದೇನಾರು ಮಾಡಿಸ್ಬೋದಿತ್ತಲ್ಲ ಗೋಲ್ಡನ್.
ಮಳೆ ಬಂತು, ಭಾರಿ ಖುಷಿ ನೋಡಿ ನೆನೆಲಿಕ್ಕೆ.
ಚಡ್ಡಿ ಮೇಲೆ ಮಾಡ. ಬೇಡ ಬೇಡ, ನೀನ್ ಬೇಡ. ಎಲ್ಲ ಹುಡುಕ್ಲಿಕ್ಕೆ ಬಂದಿದ್ದು, ಇವರಿಗೆ ನೀರಲ್ಲಿ ಆಡೋದಾಯ್ತು. ಕಲಂ ಮಾತ್ರ ಒಂದು ಸಿಕ್ಲಿಲ್ಲ.
ಅದೆಲ್ಲ ಅಲ್ಲ,
ಸೊ ಕಲಂ ಹೆಕ್ಲಿಕ್ಕೆ ಈ ಸಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಲಾಸ್ಟ್ ಇಯರ್ದು ವಿಡಿಯೋ ನೋಡಿರ್ತೀರಾ, ಅದಕ್ಕಿಂತ ಹಿಂದೆದು ವಿಡಿಯೋಸ್ ನೋಡಿರ್ತೀರಾ ಕಲಂ ಹೆಕ್ಕೋದು. ಈ ಸಲ ನನ್ಗೆ ಮೂಡು ಇಲ್ಲ, ಸಿಗ್ತಾನೂ ಇಲ್ಲ ಬಂದ್ರೆ. ಬೇರೆ ಇಲ್ಲೆಲ್ಲ ಸಿಕ್ತಿತ್ತು ಮೊದಲು ತುಂಬ. ಎಲ್ಲಿ ಕಲಂ ಸಿಕ್ತಾ? ಅದು ಹಾಳಾಗಿದೆ ನೋಡು, ನೋಡು ಬ್ಲ್ಯಾಕ್ ಇದೆ ಒಳಗೆ, ಹೀಗಾಗಬಾರ್ದು. ನೋಡಿ ಇಲ್ಲಿ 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 ಇಲ್ಲೊಂದು ಈ ತರ ಇರ್ತದೆ. ಇದೀಗ ಹಳೆದಾಗಿದೆ ಅಂತ ನೆಲದಲ್ಲಿ ಹೀಗೆ ಉಬ್ಬಿ ಬಂದಿರ್ತದೆ ನೋಡಿ. ಸರಿ ಇರ್ಬೋದಾ? ಇಲ್ಲ, ಹಾಳಾಗಿದೆ. ನಿನ್ನೆ ಸಹ ಇಲ್ಲೇ ಸಿಕ್ಕಿದ್ದಲ್ಲ, ಎಲ್ಲ ಹಾಳಾಗಿದೆ ಸಿಕ್ಕಿದ್ದು
ಮಳೆಗೆಲ್ಲ ಹಾಳಾಗಿದೆ.
ನೋಡಿ, ಇಲ್ಲೆಲ್ಲ ಹಾಳಾಗಿ ಬಿದ್ದಿದ್ದು.
ಕೋಳಿ ತೆಗೆಯೋದು.
ಸೊ ಫ್ರೆಂಡ್ಸ್,
ಅಮ್ಮ, ಇಲ್ಲಿ ಉಪ್ಪಿ ಹೋಗಿದೆ.
ಈ ಬ್ಯೂಟಿಫುಲ್ ವಾತಾವರಣದಲ್ಲಿ ಇವತ್ತು ಮಕ್ಕಳೊಂದಿಗೆ ಇವತ್ತು
ಮಕ್ಕಳೆಲ್ಲ ಒಂದು ಸಹ ಮೀನು ಸಿಗ್ಲಿ ಬಿಡ್ಲಿಲ್ಲ.
ಬೆಳಿಗ್ಗೆಯಿಂದ ಅಷ್ಟು ಮೀನು ಹಿಡ್ದಿಯಾನೆ, ಇಲ್ಲಿ ಹಿಡಿಬೇಕಂತೆ
ಒಂದಾದ್ರೂ ಮೀನು ಹಿಡ್ದಿದ್ದೇವೆ, ಒಂದಾದ್ರೂ ಮೀನು ಹಿಡ್ದಿದ್ದೇವ?
ಒಂಥರ. ಇವತ್ತು ನೀನ್ ಕರ್ಕೊಂಡು ಹೋಗಿದ್ದಲ್ಲ ನೀರಲ್ಲಿ ಆಡ್ಲಿಕ್ಕೆ.
ಕರ್ಕೊಂಡೋಗಿದ ಹೌದು, ಮೀನು ಸಿಕ್ಕಿದೆ, ಮೀನು ಸಿಕ್ಕಿದೆ.
ಮೀನು ಆವಾಗ ಎಷ್ಟು ಮೀನು ಸಿಕ್ಕಿದೆ?
ನಾಳೆ ವಾಪಸ್ ನಾಳೆ ವಾಪಸ್ ಹೋಗ್ಬೇಕು.
ಇಲ್ಲಿ ಮೀನು ಸಿಗುದಿಲ್ಲ, ಅಷ್ಟು ಫಾಸ್ಟ್ ಇದೆ ನೀರು.
ನಾಳೆ ಮೀನು ಸಿಗ್ಲೇಬೇಕು. ಬೆಳಗ್ಗೆನೆ ಬರ್ತೇವೆ ನಾವಿಲ್ಲಿ.
ಹೌದು ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದ್ರೆ.
ಅಮ್ಮ ನೋಡಿ, ನಾನು ಹಿಡ್ಕೊಂಡು
ಕಲಂ ಸಿಕ್ಕಿರೋದು ಚೆನ್ನಾಗಿರ್ತಿತ್ತು.
ಕೊಡು, ಕೋಳಿ
ನೀವು ನೋಡಿ, ಲಿಂಕ್ ಬೇಕಾದ್ರೆ ನಾನು ಲಾಸ್ಟ್ ಟೈಮ್ ಇದು ನಿಮಗೆ ಹಾಕಿರ್ತೀನಿ.
ಎಂತವ
ಈ ನಾಯಿ ಒಂದು ಲಾಸ್ಟ್ ಟೈಮ್ ತೆಗೆದಿದ್ದು ಹಾಕಿರ್ತೇನೆ ಲಿಂಕ್, ನೋಡಿ ಆಯ್ತಾ. ತುಂಬ ಚಂದ ಆಗ್ತದೆ. ಸೊ ಇನ್ನು ಸ್ವಲ್ಪ ದಿನ ಇಲ್ಲಿ ಇರುವುದು, ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಮತ್ತೆ ಗೋವಾಕ್ಕೆ ಹೋಗುದು, ಆಮೇಲೆ ಮನೆ ಒಳಗೆ ಬೋರ್. ರಜೆಗೆ ಒಳ್ಳೆ ಆಯ್ತು ತಿರುಗ್ಲಿಕ್ಕೆ. ನಮ್ಮ ತೋಟ ಹತ್ರ ಇರುವಂತಹ ರೋಡಿನಲ್ಲಿ ನಾವಿದ್ದೇವೆ ನೋಡಿ. ಓ, ಅಲ್ಲಿ ಮಂಕಿ ಇದೆ ನೋಡಿ. ಹಾ ಕೇಳು, ಅಲ್ಲಿ
ತಮ್ಮಂಗ.
ಮನೆಯಿಂದ ಹೊರಗೆ ಬರೋದೇ ಉದಾಸೀನ, ತೋಟದಲ್ಲಿದ್ರು ಸಹ ಏನಾದ್ರು ಕೆಲಸ ಇರ್ತದಲ್ಲ, ಏನಿಲ್ಲಾದ್ರೂ ನಂದು ಎಡಿಟಿಂಗ್ ಆದ್ರೂ ಇರ್ತದೆ. ಸೊ ಹೊರಗೆ ಬಂದರೆ ಸಂಜೆ ಒಂದು ವಾಕಿಂಗ್ ಮಾಡಿದರೆ ಇಲ್ಲಿ ನೋಡಿ ಇಷ್ಟು ಚಂದ ವಾತಾವರಣ ಉಂಟು. ಇಲ್ಲಿದ್ರೆ ಗೋವಾಕ್ಕೆ ಹೋಗ್ಲಿಕ್ಕೆ ಮನಸ್ಸಾಗೋದಿಲ್ಲ. ಇದೊಂದು ಎಷ್ಟು ಚಂದ ಅಲ್ಲ ಬಳ್ಳಿ, ಆದರೆ ಎಷ್ಟು ಅದು ನಮಗೆ ಹಿಂಸೆ ಕೊಡ್ತಾ ಗೊತ್ತುಂಟ. ಇಲ್ಲಿದುಂಟು, ಈ ಕಡೆ ದಿಶೆ ಬರೋದಿಲ್ಲ, ಬಟ್ ಆಲ್ರೆಡಿ ನಮ್ಮಲ್ಲಿ ಇತ್ತು ಮೊದಲು. ಅಂದರೆ ಇಲ್ಲಿ ಫಸ್ಟು ರಬ್ಬರ್ ತೋಟ ಇತ್ತಲ್ವಾ, ಸೊ ಆಲ್ರೆಡಿ ಬಂದದಿತ್ತು ನೋಡಿ. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಂಟು, ಅದು ತೆಗಿಬೇಕಾದ್ರೆ ಸಾಕಾಗಿ ಹೋಗಿತ್ತು.
ಏಯ್ ತಕೊಂಬ
ಇಲ್ಲಿ ಸ್ವಲ್ಪ ಕಲ್ಲಂ ಸಿಕ್ತು. ಸೊ ಈ ಥರ ಇರ್ತದೆ.
ಸ್ವಲ್ಪ ಸಿಕ್ಕಿದ್ರಲ್ಲಿ ಎಂತ ಮಾಡೋದು, ವೇಸ್ಟ್ ಆಯಿತು ಸಿಕ್ಕಿದ್ರು. ನೋಡಿ, ಈ ಮರದ ಕೆಳಗೇನೆ ಆಗೋದು, ಬೋಗಿ ಮರ ಅಂತ ಹೇಳ್ತಾರೆ.
ಸಿಕ್ಕಿದ್ದು ಇಷ್ಟೇ ಫ್ರೆಂಡ್ಸ್, ನೋಡಿ ಇಷ್ಟೇ ಸಿಕ್ಕಿದ್ದು. ತುಂಬ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಹಬ್ಬ ನನಗಂತೂ ಸಾಕಾಯಿತು. ನುಸಿ ಕೈಯಲ್ಲಿ ಪೆಟ್ಟು ತಿಂದು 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 ಎಷ್ಟು ನುಸಿ ಇದೆ ಇಲ್ಲಿ ಗೊತ್ತಾ? ಈ ಥರ ಸೊಪ್ಪೆಲ್ಲ ಬಿದ್ದಿರುತ್ತಲ್ಲ ದರ್ಲೆದ.
ಇವರಿಗೆ ಮೀನು ಹಿಡಿಲೇಬೇಕಂತೆ. ನಮ್ಮ ತೋಟದ ಒಳಗೇನೆ ಒಂದು ತೋಡಿದೆ, ನೀರು ಹೋಗ್ತಾ ಇರ್ತದೆ, ಅಲ್ಲಿ ಹಿಡಿಲಿಕ್ಕೆ ಕೂರಿಸಿದ್ದು. ಇವಾಗ ಮನೆಯಿಂದ ಸ್ವಲ್ಪ ಅನ್ನ ತಗೊಂಬಂದಿದ್ದಾರೆ ಮೀನು ಹಿಡಿಲಿಕ್ಕೆ.
ಇಲ್ಲ ಹಾಕು, ಮಧ್ಯ ಮಧ್ಯ ಹಾಕು ಇಲ್ಲಿ.
ಅಲ್ಲಿಗ ತುಂಬ ಆಯ್ತನ್ನ, ಇನ್ನು ಹಾಕ್ಬೇಡಿ, ಅದಕ್ಕೆ ಬೇಕಾದಷ್ಟು ಉಂಟಲ್ಲ.
ಬೇಕಾದಷ್ಟು ಉಂಟು, ಹಾಕ್ಬೇಡ.
ಅಂತ ಎರಡಾ ನೋಡ್ಸಿ,
ಎರಡು. ಯಪ್ಪ,
ಕಾಣಿಸ್ತಿಲ್ಲ ನನಗೆ.
ನಿಮಗೆ ಕಾಣ್ತಿಲ್ಲ,
ನೋಡ, ಓ ಎರಡಲ್ಲ, ವೆರಿ ಗುಡ್.
ಕಣ್ಣಿಗೆ. ಅನ್ನ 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 ವೇಸ್ಟ್.
ಈಗ ಹಾವು ಬರ್ಬೇಕಂತೆ, ಸುಯ್ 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 ಹೀಗೆ.
ಚಿಕ್ಕ ನೀನು. ಅನ್ನು ಶಬ್ದ ಮಾಡ್ತಾಳೆ, ಹೋಗ್ತಾವ ಅಷ್ಟೇ.
ಬೆಳಗ್ಗೆಯಿಂದ ರಾತ್ರಿ ತನಕ ಇವತ್ತು ಒದ್ದೆಯಾಗೇ ಇದ್ರು.
ಎಲ್ಲಿಂದ ಸಿಕ್ತು?
ತೋರಿಸಿ ಮೀನು ತೋರಿಸಿ. ಓ, ಕಲರ್ ಕಲರ್ ಮೀನೆಲ್ಲ ಇದೆ ಮಾರ್ರೆ. ಇಷ್ಟಿಷ್ಟು ದೊಡ್ಡ ಮೀನೆಲ್ಲ ಸಿಗ್ತದೆ ನಿಮಗೆ?
ಕೆರೆಯಲ್ಲಿ.
ಚಂದ ಇದೆ ಅಲ್ಲ ಕಲರ್ ಎಲ್ಲ.
ಬೂಚಗ ನೋಡಿ. ನಾನು ಮತ್ತೆ ಪ್ರಮೋದ ಅನುಸರಿ ಖಾಲಿ.
ಹ್ಮ್.
ಅನುಸರಿ ಖಾಲಿ ಕುಂತಿದ್ದ.
ಮತ್ತೆ ಅವಳೇನು?
ಅನುಶ್ರೀ ಒಂದು ಮೂರು ಹೇಳಿದ್ರು ನಂಗೆ.
ನೀವು ಗಂಡಸ್ರು ಇರ್ಬೇಕಾರೆ ಅವಳೇನಕ್ಕೆ? ನೀವು ಗಂಡಸ್ರು ಇರ್ಬೇಕಾರೆ ಅವಳೇನಕ್ಕೆ?
ಅಪ್ಪ ನೋಡ, ಇಷ್ಟೇ ಮೀನು ಸಾಕ. ಇನ್ನೂ ನೀರು ಬರ್ತಾ ಇಲ್ಲ.
ಏ ನೋವಾಗುತ್ತೆ ಈಗ ಮೀನಿಗೆ.
ಇಷ್ಟೇ ಇಷ್ಟೇ ಮೀನು.
ಇವತ್ತು ಬೆಳಗಿನ ಸಂಜೆ ತನಕ ನೀರೆಲ್ಲ ಆಯಿತು. ಇವಾಗ ಸ್ನಾನ ಆದಮೇಲೆ ರಾತ್ರಿ ಏನಂತ ನೋಡಿ. ಯಕ್ಷಗಾನನೋ ನಾಟಕನೋ ಡ್ಯಾನ್ಸೋ ಏನಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ. ಇದು NSS camp ಹಾಗೆಲ್ಲ ಹೋಗಿರ್ತೀವಲ್ಲ ಕಾಲೇಜ್ ಡೇಸಲ್ಲಿ, ಹಗಲೆಲ್ಲ ಕೆಲಸ ಮಾಡ್ತಾರೆ, ರಾತ್ರಿ ಎಲ್ಲ ಎಂಟರ್ಟೈನ್ಮೆಂಟ್ ಅಲ್ವಾ. ಸೊ ಹಾಗೆ ಇದು ಅದೇ ಥರ ಆಯಿತು.
ನಾನು ಸ್ವರ್ಗಲೋಕಕ್ಕೆ ಹೋಗಿ ಬರ್ತೇನೆ. ಸ್ವರ್ಗಲೋಕಕ್ಕೆ ನಾನು, ಈ ದೇವಿಗೆ, ನಾನು ಈ ನಾ ಬರ್ತೇನೆ. ಇಲ್ಲಿ ಯಾರಿದ್ರು ಗೊತ್ತುಂಟಾ? ಇಲ್ಲಿ ಸ್ವರ್ಗಲೋಕದಲ್ಲಿ ಯಾರಿದ್ರು ಅಂತ ಗೊತ್ತುಂಟಾ?
ಯಾರಿದ್ರು?
ರಂಬೆಗಳು, ಉರುಷಿಗಳು. ರಂಬೆ ಉರುಷಿ ಮೇಳಕ್ಕೆ ಎಲ್ಲ ನನ್ನ ಸ್ವಾಗತ ಮಾಡಿದ್ರು.
ಹೌದಾ?
ಹೌದು.
ಏನ್ ಕೊಟ್ರು ನಿಂಗೆ?
ಸರಗಂತ ಈ ಸರಗಳು
ಯಾವುದು ಎಲ್ಲ ಕೊಟ್ರಾ? ತಿನ್ಲಿಕ್ಕೆ ಏನ್ ಕೊಟ್ರು?
ಚಿನ್ನದ ಸರಗಳು ಇದು.
ತಿನ್ಲಿಕ್ಕೆ ಏನ್ ಕೊಟ್ರು?
ತಿನ್ಲಿಕ್ಕೆ ಕೊಟ್ರು ನೆನಪಿಲ್ಲ ಮಾರ್ರೆ.
ನೆನ್ಪಿಲ್ವಾ?
ಹಾ,
ಅವ್ರು ನೋಡಿ ಮುಳುಗಿಬಿಟ್ಯಾ ರಂಬೆ ಉರ್ವಶಿ ಮೇನಕೆಯನ್ನ?
ಇಲ್ಲಪ್ಪ.
ಇಲ್ವಾ?
ತಿನ್ಲಿಕ್ಕೆ
ಅವ್ರು ಹೇಗಿದ್ರು ನೋಡ್ಲಿಕ್ಕೆ?
ನೋಡ್ಲಿಕ್ಕೆ ಶ್ರೀವೇಶ ತರ ಇದ್ರು, ಶ್ರೀವೇಶ ತರ ಇದ್ರು.
ರಂಬೆ ಉರ್ವಶಿ ಮೇನಕೆ ಅಂದ್ರೆ ಶ್ರೀನಿವೇಶನೇ ಅಲ್ಲ. ಹಾ, ಮತ್ತೆ ಯಾರು ಮತ್ತೆ?
ಹಾಡುತ್ತಾರೆ ಹಾಡುತ್ತಾನೆ ಯಕ್ಷಗಾನ. ಆದ್ರೆ ನಾನು ಈ ಯಾವ ಲೋಕ ಇರ್ಬೋದು? ಹಾ, ಗೊತ್ತುಂಟು ಗೊತ್ತುಂಟು, ಇದು ಸ್ವರ್ಗಲೋಕ. ಈ ಸ್ವರ್ಗಲೋಕದಲ್ಲಿ ಯಾರಿದ್ರು? ಸ್ವರ್ಗಲೋಕದವರೇ ಎಲ್ಲಿದ್ದೀರಾ? ಓ, ಅಲ್ಲಿದ್ದೀರಾ? ನಂಗೆ ಹಸು ಆಗ್ತಾ ಉಂಟು, ಏನಾದ್ರು ಕೊಡಿ.
ಎಲ್ಲಿದ್ದರು?
ನಂಗೆ ಹಸು ಆಗ್ತಾ ಉಂಟು, ಯಾರಿದ್ದೀರಾ?
ಏನ ಹೇಳಿ ನಮ್ಮೆ.
ಸ್ವರ್ಗಲೋಕದವರೇ, ಸ್ವರ್ಗಲೋಕದವರೇ ಎಲ್ಲಿದ್ದೀರಾ? ಯಾರು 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 ಯಾರು? ನಾನು ಶ್ರೀಕೃಷ್ಣ. ತಿನ್ನಲಿಕ್ಕೆ ಎಂತಾದ್ರು ಬೇಕಾ? ತಿನ್ನಲಿಕ್ಕೆ ಕುಡಲಿಕ್ಕೆ ಬೇಡ, ಬರೀ ತಿನ್ನಲಿಕ್ಕೆ ಕೊಡಿ ಸಾಕು.
ಈಗ ಇವಳು ಬರ್ಲಿ, ರಂಬೆ.
ರಂಬೆ
ಅವಳು ಹಿಡ್ಕೊಂಡ್ ಬರ್ಲಿ, ಗಮ್ಮತ್ತಾಗ್ತದೆ. ಹಾ,
ಅಮ್ಮ ಕರೀತಾರೆ ನೋಡು, ನೀ ಹೀಗೆ ಮಾಡು, ಕೈ ಮಾಡು.
ನೀನೊಮ್ಮೆ ಡ್ಯಾನ್ಸ್ ಮಾಡು.
ವಾ ವಾ ಸ್ವರ್ಗಲೋಕ,
ಅಲ್ಲಿ ರಾಜನ್ ಹತ್ರ ಕೂತ್ಕೊಮ್ಮೆ.
ವಾ ವಾ ಸ್ವರ್ಗಲೋಕ ಸ್ವರ್ಗಲೋಕ, ಇಷ್ಟು ಚಂದವಾದ ಲೋಕ. ಹೊರಗೆ ಹೋಗಿ ನೋಡುವೆ. ಅಯ್ಯೋ ದೇವ, ಈ ಗಿಡಗಳು ನಂಗೆ ಇಷ್ಟ, ಆದ್ರೆ ಸಹ ಯಾರು ನೆಟ್ಟಿದ್ದು ನಂಗೆ ಸಹ ಗೊತ್ತಿಲ್ಲಲ್ಲ.
ಹಾ.
ನನ್ನದು ಇಷ್ಟವಾದ ಗಿಡ ಯಾರು ನೆಟ್ಟಿದ್ದು ಅಂತ ಗೊತ್ತಿಲ್ಲ. ಸ್ವರ್ಗಲೋಕದಲ್ಲಿ ಯಾರು ಇಲ್ಲವೇ ಉಪಹರಿಸುದು?
ಬನ್ನಿ ಪ್ರಭುಗಳೇ, ಕೂತ್ಕೊಳ್ಳಿ.
ಹಾ.
ತಗೊಳ್ಳಿ ಪಾನಕ. ಹೇಗಿದೆ ಉಪವನ?
ವಾ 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 ವಾ, ಸ್ವರ್ಗಲೋಕದ ಚಂದ. ಸ್ವರ್ಗಲೋಕದ ರಂಬೆ ಕೊಟ್ಟ ಮೇಲೆ ಚಂದ ಇರುದಿಲ್ಲವಾ?
ಹಾ ಹಾ ಹಾ, ನಿಜ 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 ನಿಜ.
ಧನ್ಯವಾದ ಪ್ರಭುಗಳೇ.
ಈ ಸ್ವರ್ಗಲೋಕ, ಈ ಸ್ವರ್ಗಲೋಕ ಇಷ್ಟು ಚಂದವೇ ನಂಗೆ ಗೊತ್ತ ಇಲ್ಲವೇ? ಈ ಸ್ವರ್ಗಲೋಕ ಇಷ್ಟು ಚಂದ ಇಲ್ಲವೇ ನಂಗೆ ಗೊತ್ತಿಲ್ಲ. ಒಂದು ಪ್ರಶ್ನೆ ಕೇಳುವೆ. ಈ ಸ್ವರ್ಗಲೋಕ ಇಷ್ಟು ಇಷ್ಟು ಚಂದ ಯಾಕೆ?
ಎಲ್ಲ ಪ್ರಭುಗಳ ಆಶೀರ್ವಾದ.
ಹೌದವೇ? ಇವಾಗ ಕುಣಿಯುವ ಆದೇಶ ಕೊಡ್ತೇನೆ, ಇದು ಕೊನೆಯ ಮಾತು. ಈ ದೇವಿನ, ಭೂತ ದೇವಿಯ ನೆಲ ಇದೆ, ಉಡುಪಿ ಕೃಷ್ಣನ ಮನೆ ಇದೆ.
ಬಾರ ಈ ಕಡೆ, ಇಲ್ ಬಾ, ಅಲ್ಲಿಟ್ಟು ಬಾ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಬಾ. ಮತ್ತೆ ಏನ್ ಮಾಡ್ತಿದ್ದೆ?
ಊಟಕ್ಕಂತ ಬಾಳೆ ಎಲೆ ತಂದಿದ್ವಿ, ಅದರಲ್ಲಿ ನೋಡಿ ಏನೋ ಒಂದು ಮಾಡಿದ. ಆಡ್ಲಿಕ್ಕೆ ಏನಾದ್ರು ಒಂದು ವಸ್ತು ಬೇಕೇ ಅವನಿಗೆ.
ಹಾಂ, ಏನಿದು yuvaan, ಏನು ಮಾಡ್ತಿದ್ಯಾ? ಹಾಂ, ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಡ್ಯಾನ್ಸ್ ಮಾಡ ತಿಮ್ಮ. ಏನ್ ಮಾಡ್ತಿದ್ದೆ yuvaan? ಏ ಕಸ ಎಲ್ಲ ಒಡ್ಸಿ ಆಗಿದೆ.
ಅವ್ನು ಕಾಡು ಜನ ಅಂತೆ, ಗೆಣಸು ತಿಂತಾ ಇದ್ದಾನಂತೆ. ನೆಕ್ಸ್ಟ್ ದಿನ ಅಜ್ಜಿ ಮನೆಗೆ ಹೋದ. ಅಲ್ಲಿ ಪಕ್ಕದ ಮನೆ ಮಕ್ಕಳೊಟ್ಟಿಗೆ ಏನು ಮಾಡ್ತಿದ್ದಾನೆ ನೋಡಿ.
ಏನ್ ಮಾಡ್ತಿದ್ದೀರಾ?
ಪೂಜೆ
ಇದೆಂತ ಇದು ತೋರಣ?
ಅಲ್ಲಿ ಮಾಡಿದ್ದೇವಲ್ಲ ಹಂಗೆ. ಅದು ಸಹ ನಾನೇ ಕಟ್ಟು, ಅದು ಸಹ ನಾನು ಕಟ್ಟು.
ಹಾ, ಯಾವಾಗ ಕಟ್ಟಿದ್ದು?
ಅದು ಮೊನ್ನೆ ದೀಪಾವಳಿ ಮೇಲೆ ಅಲ್ಲಿ.
ಆಯ್ತಾಯ್ತು, ಹಲರ್ಸ್ಬೇಡ.
ಅದ್ಯಾರು ಮಾಡಿದ್ದು ಶಿವಲಿಂಗ?
ಇದೆಲ್ಲ ಕ್ಲೀನ್ ಮಾಡುದು ಯಾರು?
ಶಿವಲಿಂಗ ಯಾರು ಮಾಡಿದ್ದು? ಯಾರು? ಹೂವ ತಕೊಂಬ.
ಫಸ್ಟ್ ಏನದ ನೀನೇ ಮಾಡಿದ್ದ ಹೂವು? ನೋಡಿ ಹೂವನ್ನು ಹೆಂಗೆ ಸುದ್ದಿದ್ದಾನೆ ಅಂತ.
ಇಲ್ಲ ನೋಡಿ, ಯಕ್ಷಗಾನ. ಇವಾಗ ಯಕ್ಷಗಾನ ಆಗ್ತದೆ.
ಆಯ್ತು,
ಈಗ ಆಯ್ತಲ್ಲ.
ನೀನು ಎಂತ ಹಾಕ್ಲಿಕ್ಕೆ ಮಾಡಿದ್ದಿ? ಮಾಡು ಫಸ್ಟ್.
ಫಸ್ಟ್ ಇದೆಂತ ಕಟ್ಟಕ್ಕೆ ಮಾಡಿದ್ದೆ ಗೊತ್ತುಂಟಾ?
ಇದೇನು ತೋರಣ ಎಲ್ಲ ಯಾಕೆ ಹಾಕಿದ್ದು ಇದೆಲ್ಲ?
ತೋರಣ ಅದು ಹೆಸರೆಂತದ್ದು?
ತೋರಣ.
ತೋರಣ. ಕಟ್ಟಿ ಇಲ್ಲಿ ಹಿಂಗೆ ಈ ತರ ಕಟ್ಟು.
ಅವ್ನು ಮಾಡ್ತಾರೆ ಕೊಡು.
ಇದಂತೆ ಅದು ಆ ಥರ ಮಾಡಿ. ಬಿಡು ಬಿಡು.
ಅಪ್ಪನ ಮನೇಲಿ ಮೊನ್ನೆ ತೋರಿಸಿದ್ನಲ್ಲ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಸೊ ಪೂಜೆ ಮನೆ. ಹಾಗೆ ಗಂಡನ ಮನೇಲಿ ಕೂಡ ಅಂದರೆ ಕಾಲಭೈರವ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮನೆ. ಯುವನ್ಗೆ ಪೂಜೆ ಒಂಥರ ಅದು ಹೇಗೆ ನೋಡಿನೇ ಬಂದಿದೆ ಅನಿಸುತ್ತೆ. ಹಾಗೆ ಅವನ ಫ್ರೆಂಡ್ಸ್ ಕೂಡ, ಅವರ ಅಪ್ಪ ಕೂಡ ಪಾತ್ರಿನೋ ಏನೋ ಇರಬೇಕು. ಸೊ ಹಾಗೆ ಅವರಿಗೂ ಕೂಡ ಪೂಜೆ ಹೇಗೆ ಮಾಡೋದೆಲ್ಲ ಗೊತ್ತಿದೆ. ಹೀಗೆ ಸೇರಿಕೊಂಡು ಆಟ ಆಡ್ತಾ ಇದ್ರು. ಇಲ್ಲಿ ನೋಡಿ, ಯಕ್ಷಗಾನ ಅಲ್ಲಿ ವೇಷ ಆಗ್ತಾರಲ್ಲ ಆ ಥರ ಮಾಡ್ತಿದ್ದಾರೆ.
ವಿಡಿಯೋ ತೆಗ್ತಿದಾರೆ. ಅಲ್ಲ, ಹಿಂಗೆ
ಅಲ್ಲಿ ಮೂಲೆಯಲ್ಲೊಮ್ಮೆ ನೋಡಿ ಅಂದ್ರೆ ದೇವರಿಗೆ ನೈವೇದ್ಯ ಇಡ್ಲಿಕ್ಕೆ ಪಾತ್ರ ಒಲೆ ಎಲ್ಲ. ಮತ್ತೆ ತೋಟದಲ್ಲಿ ಮಣ್ಣಾಟ ನೋಡಿ, ಕೆಸರು ಮಾಡ್ಕೊಳ್ತಿದ್ದಾರೆ.
ನನ್ನ ಕಾಲಿಗೆ ಹಾಕ್ತೀರ ಅಷ್ಟೇ. ಏ, ಜಾಸ್ತಿ ನೀರಾಯ್ತು, ಫುಲ್ ಹಾಕ್ಬೇಕಾಯ್ತು.
ಸಾಕು ಸಾಕು ಬಿಡಿ, ನೀರು ಆಫ್ ಮಾಡಿ
ಜಾಸ್ತಿ ನೀರಾಯ್ತು. ಅಮ್ಮ, ಆಫ್ ಮಾಡು, ಆಫ್ ಮಾಡು, ಬೇಗ ಬೇಗ ಆಫ್ ಮಾಡಿ, ಬೇಗ ಆಫ್ ಮಾಡು, ಬೇಗ ಆಯ್ತು.
ಹೋಗು, ಆಫ್ ಮಾಡಿ ಹೋಗು.
ಫುಲ್ ಆಗೋ ತನಕ. ರೆಡಿ, 1 2, ಫುಲ್ ಆಯ್ತು, ಬೇಗ ಬೇಗ, ಫುಲ್ ಆಯ್ತು.
ಬೇಗ ಬೇಗ
ಮಣ್ಣಿಂದು ಮ್ಯಾಗಿ. ಇದನ್ನ ಮನೆಗೆ ಕಟ್ಲಿಕ್ಕೆ ಮ್ಯಾಗಿ ಮಾಡುದು.
ಮನೆ ಕಟ್ಲಿಕ್ಕೆ
ಮೊದ್ಲಿದು ಮನೆ ಇದು ಮಾಡ್ತಿದ್ದೇವೆ.
ಮೊದ್ಲಿದ.
ಸೆಗಣಿ ಮುಟ್ಟೋ ಮುಂಚೆ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾನೆ. ಮನೆ ಕಟ್ತಿದ್ದಾರೆ ಈಗ. ಮನೆ ಕಟ್ಟಲಿಕ್ಕೆ ಫಸ್ಟ್ ಸೆಗಣಿ ಹಾಕ್ತಿದಾರಂತೆ.
ನೀವು
ಹಾಗೆ ಹೇಳ್ಬಾರ್ದು, ದೇವ್ರದಲ್ಲ.
ಕೂದ್ಲಿಗೆ ಹಾಕ್ಬೋದಾ ಇದು?
ಕೂದ್ಲಿಗ ಹಾಕ್ಬೋದು, ಹಾಕುವ ಕೂದಲು ಚಂದ ಆಗ್ತದೆ.
ನಿನ್ನದು ಕೇಳಿದ್ದು, ಅವಳದು ಕೂದ್ಲಿಗೆ ಹೋಯ್ತು ಅದಕ್ಕೆ.
ಸ್ವಲ್ಪ ನೀರ್ ಹಾಕಿ, ನೀರ್ ಹಾಕಿ, ಚೂರ್ ಹಾಕಿ, ಚೂರ್ ಚೂರು.
ಅಲ್ಲ, ಅಡಿಯಲ್ಲಿ ಉಂಟು ನೀರು
ಉಂಟಾ?
ಉಂಟಲ್ಲ.
ಇಲ್ಲ, ಇನ್ನು ನೀರು ಬೇಕು. ಎಲ್ಲಿಗೆ ಹೇಳೋದು, ಏನ್ ಮಾಡ್ಲಿಕ್ಕೆ?
ಇದ ಬನ್ನಿ, ಆಮೇಲೆ ತೋರಿಸ್ತೇವೆ. ನಿನ್ನದು ವಿಡಿಯೋ ಉಂಟು, ಅದನ್ನ ನಾವು ಹಾಕ್ತೇವೆ ಆಯ್ತಾ?
ಇಲ್ಲಿ ನೋಡಿ, ಮಣ್ಣೆಲ್ಲ ಹಾಕಿ ಸೆಟ್ ಮಾಡಿ ಇಟ್ಟಿದ್ದಾರೆ ಮನೆ ಕಟ್ಟಲಿಕ್ಕೆ ಜಾಗ ಅಂತ. ಇದರ ಮೇಲೆ ಈಗ ಸೆಗಣಿ ಹಾಕ್ಲಿಕ್ಕಂತೆ.
ಇದೇನಿದು?
ಅಲ್ಲ ಅಮ್ಮ, ಅಮ್ಮ, ಇದು ಮನುಷ್ಯರದ್ದು ಮನೆನಾ ಅಥವಾ ಹುಳದ ಮನೆ?
ಹ್ಮ್, <laughs>
ಹಾಕುದಾ?
yuvaan ರಜೆ ಟೈಮಲ್ಲಿ ಹಳ್ಳಿ ಲೈಫನ್ನು ಎಂಜಾಯ್
ಮೆಲ್ಲ
ಎಷ್ಟು ಚಂದ ಸ್ಮೆಲ್ ಅಲ್ಲ?
ಮಾಡ್ತಾನೆ, ಹಾಗೆ ಸ್ಕೂಲ್ ಟೈಮಲ್ಲಿ ಸಿಟಿ ಲೈಫನ್ನು ಕೂಡ ಎಂಜಾಯ್ ಮಾಡ್ತಾನೆ. ಸೊ ಎರಡು ಥರ ಲೈಫನ್ನು ಕೂಡ ಒಟ್ಟಿಗೆ ಅವನು ನೋಡ್ತಾನೆ.
ಹಾಕ್ಲಾ? ಏ ರಟ್ಸ್ಬೇಡ, ಮೆಲ್ಲ ಹಿಂಗೆ. ಫಸ್ಟ್ ಮಧ್ಯೆ ಹಾಕುವ, ಆಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಜಾಸ್ತಿ ನೀರು ಹಾಕ್ಬೇಕಿತ್ತಂತ ಅಲ್ವಾ?
ಹ್ಮ್
ಜಾಸ್ತಿ ನೀರು ಹಾಕ್, ಇನ್ನು ಮಾಡುವ ಬಾ.
ಹ್ಮ್.
ಏಯ್ ಅನು, ತಲೆ ಮೇಲೆಲ್ಲ ಹಾಕ್ತಾ ಇದ್ದಾಳಮ್ಮ ನೋಡನ್ನು. ಮೊದ್ಲು ಇಸುಡಿನ ಇರ್ತಿರ್ಲಿಲ್ಲ.
ಸರಿ ಹಾಕ್ಬೇಕು.
ನೋಡಿ, ಸ್ಟಾರ್ಟ್ ಆಯಿತು ಮನೆ ಕಟ್ಟಲಿಕ್ಕೆ. ಎಲ್ಲ ಪಿಲ್ಲರ್ ಹಾಕ್ತಾ ಇದ್ದಾರೆ, ಎಲ್ಲ ಕಬ್ಬಿಣದ ರಾಡೆಲ್ಲ ಹಾಕಿ ಫಿಕ್ಸ್ ಮಾಡ್ತಿದ್ದಾರೆ.
ಮನೆ ಮಾಡ್ತೀವಿ.
ಡ್ರೆಸ್ ಎಂತ yuvaan?
ಎಲ್ಲ ಕಡೆಯಿಂದ ಕೋಲ್ಗಳೆಲ್ಲ ತೊಗೊಂಡ್ಬಂದು ನೋಡಿ ಮನೆಗೆಲ್ಲ ಮೇಲೆ <laughs> ಮಾಡ್ತಿದ್ದಾರೆ. ಮಳೆಗಾಲ ಆದಕ್ಕೆ ಮೇಲ್ಗಡೆ ನೋಡಿ ಟರ್ಪಲೆಲ್ಲ ಹಾಕ್ತಿದ್ದಾರೆ. ಒಳಗಾಡುವಾಗ ಚಂಡಿ ಆಗಬಾರ್ದಂತೆ ಅದಕ್ಕೆ. ಇವ್ರಿಗೆ ಮನೆ ಆಗುತ್ತಾ ಗೊತ್ತಿಲ್ಲ, ನಮ್ಮ ಕೋಳಿಗಳಿಗಂತೂ ಮಳೆಗಾಲಕ್ಕೆ ಗೂಡಾಯ್ತು ಅಷ್ಟೇ.
ನಮ್ದಕ್ಕೆಂತ ಇದು ಮನೆ ಅಲ್ಲ, ಬಸ್ ಸ್ಟ್ಯಾಂಡ್ ತರ ಆಗಿದೆ ಮಾರ್ರೆ.
ಇಲ್ಲಿ ನೋಡಿ, ತೋಟಕ್ಕೆ ಹೋಗಿ ಒಣಗಿದ್ದ ಅಡಿಕೆ ಗರಿಗಳನ್ನೆಲ್ಲ ತೊಗೊಂಡ್ಬರ್ತಿದ್ದಾರೆ ಇಬ್ರು ಸೇರ್ಕೊಂಡು.
ಇಷ್ಟು ನಾಲ್ಕೈದು.
ಸೊ ನೆಕ್ಸ್ಟ್ ದಿನ ಬೆಳಗ್ಗೆ ನೋಡಿ ಫುಲ್ ಮನೆ ಎಲ್ಲ ಸೆಟ್ ಆಯಿತು, ಹೋಗ್ಲಿಕ್ಕೆ ದಾರಿ ಕೂಡ ಎಲ್ಲ ಆಯಿತು. ನೆಕ್ಸ್ಟ್ ದಿನ ಬೆಳಗ್ಗೆ ಎದ್ದೆದ್ದು ಹೋಗಿ ನೋಡಿ ಕುತ್ಕೊಂಡಿದ್ದಾನೆ. ನಾವೆಲ್ಲ ಚಿಕ್ಕಿರುವಾಗ ನಾವು ಈ ಥರ ಎಲ್ಲ ಮನೆ ಕಟ್ಟಿ ಆಟ ಆಡ್ತಿದ್ವಿ. ನಮಗೆ ನಮ್ಮ ದೊಡ್ಡಪ್ಪ ಇದ್ದರು ಕೋಟದಲ್ಲಿ, ಅವ್ರು ಈ ಥರ ಎಲ್ಲ ಮನೆ ಮಾಡಿಕೊಡ್ತಾ ಇದ್ರು ನನಗೆ ಮತ್ತು ಶ್ರುತಿಗೆಲ್ಲ. ಇವಾಗ ಈ ಥರ ಎಲ್ಲ ಯಾರು ಆಡ್ತಾರೆ ಹೇಳಿ? ನಾವೇ ಅವಕಾಶ ಕೊಡಬೇಕು, ನಾವೇ ಬಿಡಲಿಲ್ಲ ಅಂದರೆ ಗಲೀಜು ಮಾಡ್ತಾರಂತ ಅವ್ರು ಏನೂ ಮಾಡೋಕ್ಕೋಗೋದಿಲ್ಲ. ಜಸ್ಟ್ ಮತ್ತೆ ಮೊಬೈಲ್ ಆಯಿತು, TV ಆಯಿತು. TV mobile ನೋಡ್ತಿದ್ರೆ ಮನೇನೂ ಗಲೀಜಾಗೋದಿಲ್ಲ, ಏನೂ ಆಗೋದಿಲ್ಲ. ನೋಡಿ, ಇವರ ಮನೆಗೆ ಕಿಟಕಿ ಕೂಡ ಇದೆ, ಇದೆಲ್ಲ ಹಾಕಿ ಫಿಕ್ಸ್ ಮಾಡಿದ್ದಾರೆ. ಇವಾಗ ಮನೆಗೆ ಹೆಸರಿಡೋದಂತೆ.
ನಮ್ಮ ಮನೆಗೆ ಯಾವ ಹೆಸರಿಡೋದು?
ಎಂತ ಹೆಸರಿಡೋದು?
ನಾನು ಮೂರು ಹೆಸರಿಟ್ಟಿದ್ದೇನೆ.
ಹ್ಮ್.
ಒಂದು ಬೆಟ್ಟದ ಮಕ್ಕಳ ಮನೆ, ಆಮೇಲೆ ಯುವರಾಜ ಮನೆ, ಯುವರಾಜ ಮನೆ, ಆಮೇಲೆ.
ಹ್ಮ್. ಹ್ಮ್.
ನಿಮ್ಮಲ್ಲಿ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ಆಯಿತಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.